ಸ್ನೇಹಿತರೆ, ವಾರಾಹಿ ದೇವಿ ಎಷ್ಟು ಪವರ್ಫುಲ್ ಅಂದರೆ ವಾರಾಹಿ ದೇವಿಯ ಮಂತ್ರಗಳು ಅಷ್ಟೇ ತುಂಬಾ ಪವರ್ಫುಲ್. ನಾವು ಏನು ಅಂದ್ಕೊಳ್ತೇವೋ ಅದು ನಮಗೆ ಕರುಣಿಸುವಂತಹ ದೇವಿ ಅಂದರೆ ಅದು ವಾರಾಹಿ. ವಾರಾಹಿ ದೇವಿ ನಮಗೆ ಏನೇ ಕಷ್ಟ ಬಂದರೂ ನಾವು ಈ ದೇವಿಯನ್ನು ನಮಗೆ ಈ ದೇವಿ ಕೈ ಬಿಡಲ್ಲ ಅಂತಲೇ ಹೇಳಬಹುದು. ಹಾಗಾಗಿ ಬೆಳಿಗ್ಗೆ ಎದ್ದು ಕೂಡಲೇ ನೀವು ಹಾಸಿಗೆ ಮೇಲೆ ಕುಳಿತುಕೊಂಡು ನೀವು ಈ ಮಂತ್ರವನ್ನು ಇಪ್ಪತ್ತ ನಾಲ್ಕು ಬಾರಿ ಹೇಳಬೇಕಾಗುತ್ತದೆ. ಈ ರೀತಿಯಾಗಿ ಹೇಳಿದ ತಕ್ಷಣ ನಿಮಗೆ ಒಂದು ಗಂಟೆಯಲ್ಲಿ ನಿಮಗೆ ಏನು ಅಂದ್ಕೊಳ್ತೀರೋ ಅದು ಆಗುತ್ತೆ ಎನ್ ಸ್ನೇಹಿತರೆ. ಅಷ್ಟೊಂದು ಪವರ್ಫುಲ್ ಆಗಿದೆ ಮಂತ್ರ, ಪವರ್ಫುಲ್ಲಾದ ಮಂತ್ರ ಅಂತಲೇ ಹೇಳಬಹುದು. ಮಂತ್ರವನ್ನು ಉಚ್ಚಾರಣೆ ಮಾಡೋ ಟೈಮಲ್ಲಿ ಒಂದು ಪುಸ್ತಕವನ್ನು ಇಟ್ಟು ಅದರಲ್ಲಿ ನೀವು ಈ ಮಂತ್ರವನ್ನು ಬರೆಯೋದರಿಂದ ಒಂದೊಂದು ಸಾರಿ ಹೇಳುದ ಹೇಳುವುದರಿಂದಲೂ ಹೇಳಬೇಕು. ಮಂತ್ರವನ್ನು ಬರೆಯಿರಿ ಇಪ್ಪತ್ತ ನಾಲ್ಕು ಸಾರಿ ನೀವು ಮಂತ್ರ ಹೇಳ್ತಾ ಅಂದರೆ ಪುಸ್ತಕದಲ್ಲಿ ಅಲ್ಲಿ ಇಪ್ಪತ್ತ ನಾಲ್ಕು ಸಾರಿ ಬರೆದರೆ ತುಂಬಾ ಒಳ್ಳೆಯದಾಗುತ್ತದೆ. ಈ ಮಂತ್ರಕ್ಕೆ ಅಂತಲೇ ನೀವು ಒಂದು ಪುಸ್ತಕವನ್ನು ತೆಗೆದುಕೊಳ್ಳಬೇಕು. ಯಾವುದೇ ಒಂದು ಮಂತ್ರ ಆದ್ರೂ ಆದರೂ ಆ ಬುಕ್ಕಿನಲ್ಲಿ ಬರಿತಾ ಹೋಗಿ, ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತದೆ. ತಕ್ಷಣ ನೀವು ಹೇಳಬೇಕು ಅಂದಲ್ಲಿ ಆ ಬುಕ್ಕನ್ನು ತೆಗೆದುಕೊಂಡರೆ ಸಾಕು, ನಿಮಗೆ ವಾರಾಹಿ ದೇವಿ ಮಂತ್ರ, ಲಕ್ಷ್ಮೀ ದೇವಿ ಮಂತ್ರ, ಗಣಪತಿ ದೇವಿ ಮಂತ್ರ ಹೀಗೆ ಈ ರೀತಿಯಾಗಿ ನೀವು ಬುಕ್ಕಿನಲ್ಲಿ ಬರೆಯುತ್ತಾ ಮಂತ್ರಗಳನ್ನು ಬರೆದರೆ ತೆಗೆದು ನೋಡಿದ ತಕ್ಷಣ ನಿಮಗೆ ಆ ಬುಕ್ಕಿ ಬುಕ್ ಆ ಪುಸ್ತಕದಲ್ಲಿ ಆ ಮಂತ್ರ ಇರು ಇರುತ್ತದೆ. ಅದನ್ನು ನೋಡಿ ನಿಮಗೆ ಹೇಳಲು ಸುಲಭವಾಗುತ್ತದೆ. ಇಲ್ಲ ಅಂದರೆ ನಾವು ಮತ್ತೆ ನೀವು ಅದನ್ನು ಬರೆಯಲಿಲ್ಲ ಅಂದರೆ ವಿಡಿಯೋವನ್ನು ತೆಗೆದು ನೋಡಬೇಕಾಗುತ್ತದೆ, ಆ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ಹೊಸ ಪುಸ್ತಕವನ್ನು ಹಿಡಿದು ಯಾವುದು ಅರ್ಧ ಬರೆದ ಯಾವುದು ಬರೆಯಬೇಕು ಅದನ್ನು ಬರೆದು ಇನ್ನೂ ಇನ್ನೂ ಬರೆಯುವ ಬುಕ್ ರೀ ಈ ರೀತಿಯಾಗಿ ಮಾಡೋಕ್ಕೆ ಹೋಗಿ ಹೋದರೆ ದೇವರ ಮಂತ್ರಕ್ಕೆ ಅಂತಲೇ ಒಂದು ಪುಸ್ತಕವನ್ನು ಇಡಬೇಕಾಗುತ್ತದೆ. ಅದಕ್ಕಾಗಿ ಯಾರಿಗೆ ಅದು ಅದರಿಂದ ಯಾರಿಗೂ ಕಷ್ಟ ಇರಲ್ಲ ಸ್ನೇಹಿತರೆ. ಎಲ್ಲರಿಗೂ ಕಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಇನ್ನು ಒಂದೊಂದು ಥರದ ಕಷ್ಟ ಇರುತ್ತದೆ. ಇನ್ನೊಬ್ಬರಿಗೆ ದೈಹಿಕವಾದ ಕಷ್ಟ ಇರುತ್ತೆ, ಒಬ್ಬರಿಗೆ ಹಣಕಾಸಿನ ಕಷ್ಟ ಇರುತ್ತೆ. ಹೀಗೆ ಬೇರೆ ಬೇರೆ ರೀತಿಯ ಕಷ್ಟಗಳು ಎಲ್ಲರಿಗೂ ಇರುತ್ತದೆ. ಇನ್ನು ಒಂದು ಕೆಲಸಕ್ಕೆ ಕೈ ಹಾಕಿದರೆ ಅದು ಆಗುವುದಿಲ್ಲ, ನಾವು ಮಾಡುವ ಕೆಲಸ ಸರಿಯಾಗುವುದಿಲ್ಲ. ಕೆಲಸ ಸಕ್ಸಸ್ ಆಗ ಆಗಬೇಕಂದರೆ ನಾವು ಏನೇನೋ ಮಾಡುತ್ತೇವೆ, ಎಲ್ಲಿಗೋ ಹೋಗುತ್ತೇವೆ, ಪೂಜೆ ಮಾಡುತ್ತೇವೆ. ನಮ್ಮ ಪೂಜೆ ಮಾಡಿ ಎಲ್ ಮಾಡಿದರೂ ಕೆಲವೊಮ್ಮೆ ನಮಗೆ ನಮ್ಮ ಸಕ್ಸಸ್ ಆಗುವುದಿಲ್ಲ. ಆದರೆ ಇದು ಈ ಮಂತ್ರ ಈ ರೀತಿ ಎಲ್ಲರ ಆಸೆ ಇರುತ್ತದೆ, ಇದು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಬೇಕು, ನಾವು ಏನಾದರೂ ಒಂದು ಕೆಲಸ ಮಾಡಿದರೆ ಅದರಲ್ಲಿ ನಮಗೆ ಸಕ್ಸಸ್ ಇರಬೇಕು. ಅದಕ್ಕೆ ಅದೇ ಅದರಿಂದ ನಮಗೆ ತುಂಬ ಆಸೆ ಇರುತ್ತದೆ ನಾವು ಮಾಡಿದ್ದು ಆಗಬೇಕೆಂದು. ಅದಕ್ಕಾಗಿ ಈ ವಾರಾಹಿ ದೇವಿಯನ್ನು ನೀವು ಈ ಮಂತ್ರವನ್ನು ಹೇಳಿದರೆ ತುಂಬ ಪವರ್ಫುಲ್ ಆಗಿರುತ್ತದೆ. ನಾವು ಕೂತ್ಕೊಂಡು ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನ ಇದಕ್ಕೆ ನಾನ್ ವೆಜ್ಜಿ ಅನ್ ನಾನ್ ವೆಜ್ಜಿ ತಿನ್ನಬಾರದು. ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಾನ್ ವೆಜ್ ಏನು ತಿನ್ನುವುದಿಲ್ಲ. ಆದ ಕಾರಣ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನು ಹೇಳಬೇಕು. ಮಧ್ಯಾಹ್ನ ಬೇಕಾದರೂ ನಾವು ತಿನ್ನಬೇ ತಿನ್ನಬಹುದು, ಅದರಲ್ಲಿ ಏನು ತೊಂದರೆ ಇಲ್ಲ. ನೀವು ಹೇಗಾದರೂ ನೀವು ಹೇಳಬಹುದು. ನಾವು ನಾವು ಮಲ್ಕೊಂಡಿರ್ತೀವಿ, ಬೆಳಿಗ್ಗೆ ಎದ್ದ ತಕ್ಷಣ ಈ ಒಂದು ಸಣ್ಣ ಮಂತ್ರವನ್ನು ನೀವು ಇಪ್ಪತ್ತ ನಾಲ್ಕು ಬಾರಿ ಹೇಳೋದರಿಂದ ನಮಗೆ ಒಳ್ಳೆಯದು ಆಗುತ್ತೆ. ಒಳ್ಳೆಯದಾಗುವುದಕ್ಕೆ ಯಾ ಯಾರು ಯಾಕೆ ಹೇಳಬಾರದು ಹೇಳಿ ಸ್ನೇಹಿತರೆ, ಅಲ್ವಾ? ನಾವು ಏನೇನೋ ಕಷ್ಟಪಡ್ತಾ ಇರ್ತೀವಿ, ಎಲ್ಲೆಲ್ಲೋ ಹೋಗಿ ಪೂಜೆ ಎಲ್ಲ ಮಾಡ್ತೇವೆ. ಇದನ್ನು ಟ್ರಾವೆಲ್ ಮಾಡುವಾಗ ಕೂಡ ಹೇಳ್ಬೋದು, ಮಲಗಿ ಎದ್ದ ತಕ್ಷಣ ಹೇಳ್ಬೋದು, ಮಲಗಲಿಕ್ಕೆ ಹೋಗುವಾಗ ಹೇಳ್ಬೋದು. ಹೀಗೆ ನಾವು ಹೇಳುತ್ತಾ ಇದ್ದರೆ ಈ ಈ ಮಂತ್ರ ತುಂಬ ಪವರ್ಫುಲ್ಲಾಗಿದೆ. ಇದರಿಂದ ನಾವು ಹೇಳಿದ ಕೆಲಸ ಖಂಡಿತವಾಗಿಯೂ ಆಗುತ್ತದೆ. ನಮಗೆ ಅದರ ಅನುಭವವಿದೆ. ಆದ್ದರಿಂದ ನಾವು ಇದನ್ನು ನಿಮಗೆ ನಿಮಗೂ ಒಳ್ಳೆಯದಾಗಲಿ ಎಂದು ನಾವು ಹೇಳುತ್ತೇವೆ, ಅದು ಹೇಳುವುದು. ಹಾಗಾಗಿ ನಾವು ಒಂದು ಕೆಲಸವನ್ನು ಮಾಡಬೇಕಂದರೆ ಬೆಳಿಗ್ಗೆ ಎದ್ದು ಕೂಡಲೇ ಈ ವಾರಾಹಿ ದೇವಿಯ ಮಂತ್ರವನ್ನು ಇಪ್ಪತ್ತ ನಾಲ್ಕು ಬಾರಿ ಹೇಳಿ. ಒಂದೇ ದಿನಕ್ಕೆ ಆಗುವುದಿಲ್ಲ ಯಾವ ಕೆಲಸವೂ. ನಾವು ಅಷ್ಟೇ ಭಕ್ತಿಯಿಂದ ನಮ್ಮ ಕೆಲಸ ಆಗೇ ಆಗುತ್ತೆ, ನಾವು ಮಾಡೇ ಮಾಡುತ್ತೇವೆ ಎಂದು ನಮ್ಮಲ್ಲಿ ಅಷ್ಟು ಶ್ರದ್ಧೆ ಇದ್ದರೆ ಖಂಡಿತವಾಗಿಯೂ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಟೈಮ್ ಇರುತ್ತೆ, ಒಂದು ತಿಂಗಳು ಹಿಡಿಯುತ್ತೆ, ಎರಡು ತಿಂಗಳು ಇರುತ್ತೆ. ನಿಮ್ಮ ಕಷ್ಟ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ನೀವು ಈ ಈ ಈ ಮಂತ್ರವನ್ನು ಹೇಳುತ್ತಾ ಇರಿ. ನಾವು ಯಾವಾಗಲೂ ಈ ಬೀಜವನ್ನು ನಾವು ಭೂಮಿಯಲ್ಲಿ ಹಾಕಿದರೆ ಅದು ಪಕ್ಕನೆ ನಮಗೆ ಮೊಳಕೆ ಒಡೆಯುವುದಿಲ್ಲಲ್ವಾ? ಒಂದು ಹತ್ತು ದಿನ ಆದರೂ ಹದಿನೈದು ದಿನದ ನಂತರ ಅದು ಮೊಳಕೆ ಒಟ್ಟು ಅದಕ್ಕೆ ನೀರು ಹಾಕಿ ಅದರಲ್ಲಿ ಎಷ್ಟು ಕಷ್ಟ ಇರುತ್ತೆ ಅದು ಫಲ ಕೊಡಬೇಕಾದ್ರೆ. ಹಾಗೆಯೇ ನಮಗೆ ಈ ಮಂತ್ರವನ್ನು ನಾವು ಹೇಳುತ್ತಾ ಇರಬೇಕು, ದಿನ ದಿನ ಹೇಳುತ್ತಾ ಇರಬೇಕು. ಖಂಡಿತವಾಗಿಯೂ ನಮಗೆ ಇದರಿಂದ ಫಲ ಸಿಗುತ್ತೆ. ನೀವು ಭಕ್ತಿಯಿಂದ ಹೇಳಿದರೆ ನಿಮಗೆ ಖಂಡಿತ ಒಂದು ಗಂಟೆಯೊಳಗೆ ನಿಮಗೆ ಅದರ ರಿಸಲ್ಟ್ ಸಿಗ್ತದೆ. ನೋಡಿ, ನೀವು ಹೇಳಿ ನೋಡಿ, ಭಕ್ತಿ ಬೇಕು ನಮಗೆ, ನಮ್ಗೆ ಹಾಗೇ ಆಗುತ್ತೆ. ನಮ್ಮ ಹೃದಯಪೂರ್ವಕವಾಗಿ ನಾವು ಭಕ್ತಿಯಿಂದ ಹೇಳಿದರೆ ಖಂಡಿತ ಆಗುತ್ತದೆ. ನೀವೊಮ್ಮೆ ಮಾ ಹೇಳಿ ನೋಡಿ ನೀವು ಹೇಗಾಗುತ್ತೆ ಅಂತ. ಈ ಈ ರೀತಿಯಾದ ಮಂತ್ರಗಳನ್ನು ಪ್ರತಿದಿನ ನೀವು ಉಚ್ಚಾರಣೆ ಮಾಡ್ತಾ ಇರಿ. ಇವಾಗ ಬೇರೆ ಮಂತ್ರ ಹೇಳ್ತಾ ಇದ್ದೀನಿ ಮೇಡಮ್, ಇದನ್ನು ಹೇಳಬೇಕಾದರೆ ಖಂಡಿತ ಹೇಳ್ಕೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ. ಮಂತ್ರ ಹೇಳೋದಕ್ಕೆ ನಮಗೆ ಏನು ಕಷ್ಟವೂ ಇಲ್ಲ ಅಲ್ವಾ? ಇದೆಲ್ಲ ಒಂದು ಎರಡು ನಿಮಿಷದ ಕೆಲಸ, ನೀವು ಖಂಡಿತ ಹೇಳಿ, ಐದು ನಿಮಿಷದ ಕೆಲಸ. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಹೇಳಿಕೊಳ್ಳಿ. ನಿಮ್ಮ ಕಷ್ಟಗಳನ್ನೆಲ್ಲ ದೇವರಲ್ಲಿ, ಆ ವಾರಾಹಿ ದೇವರಲ್ಲಿ ಬೇಡಿಕೊಳ್ಳಿ. ಆ ವಾರಾಹಿ ದೇವಿ ಬಗೆಹರಿಸಿ ನಮಗೆ ಖಂಡಿತವಾಗಿಯೂ ಬಗೆಹರಿಸುತ್ತಾಳೆ. ನೀವು ಯಾವತ್ತೂ ಈ ವಿಡಿಯೋವನ್ನು ನೋಡ್ತೀರಾ, ಆ ದಿನದಿಂದ ನೀವು ಈ ಈ ಮಂತ್ರವನ್ನು ಪಠಿಸುವುದನ್ನು ಶುರು ಮಾಡಿ. ಮಂತ್ರ ತುಂಬಾ ಪವರ್ಫುಲ್ ಆಗಿದೆ. ಅದರಲ್ಲಿ ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ನಾ ಈ ರೀತಿ ನಾನು ಬರೀತೇನೆ ನೋಡಿ, ಈ ರೀತಿ ಇರುತ್ತೆ ಈ ಮಂತ್ರ. ಹೀಗಿದೆ ನೋಡಿ, ಅಶ್ವರೂಢ ಅಪರಾಜಿತ ವಾರಾಹಿ ಎಂದು ಈ ಸ್ಕ್ರೀನಲ್ಲಿ ಇದೆ. ನೀವು ಅದನ್ನು ಇಪ್ಪತ್ತ ನಾಲ್ಕು ಬಾರಿ ನಿಮ್ಮ ಪುಸ್ತಕದಲ್ಲಿ ಬರೆಯಿರಿ ಹಾಗೂ ಇಪ್ಪತ್ತ ನಾಲ್ಕು ಬಾರಿ ಹೇಳಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಇದರಿಂದ ಫಲ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ನಿಮ್ಮ ಕಷ್ಟ ಬಗೆಹರಿಯುತ್ತೆ. ಯಾವುದೇ ಒಂದು ಮಂತ್ರ ಹೇಳುವುದಾಗಲಿ ಅಥವಾ ಯಾವುದೇ ಒಂದು ಪೂಜೆ ಮಾಡುವುದಾಗಲಿ ಅದರ ಮೇಲೆ ನಾವು ಸಂಪೂರ್ಣವಾಗಿ ನಂಬಿಕೆ ಇಡಬೇಕಾಗುತ್ತೆ. ಈ ಮಂತ್ರ ಹೇಳ್ತಾ ಇದ್ದಿ ಹೇಳ್ತಾ ನಮ್ಮ ಕಷ್ಟಗಳೆಲ್ಲ ಕಳೆಯುತ್ತದೆ ಅಂತ ನೀವು ಒಂದು ಸಂಪೂರ್ಣ ನಂಬಿಕೆಯಿಂದ ಶ್ರದ್ಧೆಯಿಂದ ಹೇಳಿದರೆ ಖಂಡಿತ ನಿಮಗೆ ಈ ಕೆಲಸ ಸಕ್ಸಸ್ ಆಗುತ್ತೆ. ನಿಮಗೆ ಅದೆಲ್ಲ ನಿಮಗೆ ಗೊತ್ತಾಗುತ್ತೆ, ನೀವು ಮಾಡಿದರೆ ಗೊತ್ತಾಗುತ್ತೆ ನಿಮಗೆ. ನೀವು ಮಾ ಹೇಳಿ ನೋಡಿ, ಇದು ಏನೂ ಕಷ್ಟ ಇಲ್ಲ. ಇದು ಈ ಮಂತ್ರ ತುಂಬ ಪವರ್ಫುಲ್ಲಾಗಿದೆ, ಖಂಡಿತ ಕೆಲಸ ಆಗೇ ಆಗುತ್ತೆ. ನಂಬಿಕೆ ಇಡಿ. ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ನೀವು ಮಾ ಹೇಳಿ ನೋಡಿ. ಒಳ್ಳೆ ಆ ವಾರಾಹಿ ಅಮ್ಮ ಒಳ್ಳೆ ಮಾಡ್ತಾಳೆ. ಇದುವರೆಗೂ ಎಷ್ಟೋ ಜನಕ್ಕೆ ವಾರಾಹಿ ದೇವಿ ಒಳ್ಳೆಯದು ಮಾಡಿದ್ದಾಳೆ, ನಮಗೆ ಖಂಡಿತ ಅದರ ಅನುಭವವಿದೆ. ಆದ್ದರಿಂದ ನಿಮಗೂ ಒಳ್ಳೆಯದಾಗಲಿ ಎನ್ನುವ ಆಸೆಯಿಂದ ಇದನ್ನು ಹೇಳಿ. ಇದನ್ನು ಮಾಡುವಾಗ ತುಂಬ ತಾಳ್ಮೆಯಿಂದ ಇರಬೇಕು. ಈ ಮಂತ್ರವನ್ನು ಉಚ್ಚಾರಣೆ ಮಾಡಿ ಪೂಜೆ ಮಾಡುವುದಾಗಲಿ, ಮನೆಯಲ್ಲಿ ನೀವು ಅಷ್ಟಮಿ ಪೂಜೆ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮಂಗಳವಾರ, ಶುಕ್ರವಾರ ಪೂಜೆ ಮಾಡೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದ ಒಳ್ಳೆಯದು ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ರೀತಿಯಾಗಿ ಅಷ್ಟಮಿ ದಿನಗಳಲ್ಲಿ ಪೂಜೆ ಮಾಡಿ, ಅಥವಾ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅಂದರೆ ಮನೆಯಲ್ಲಿ ದೀಪವನ್ನು ಹಚ್ಚಿ, ದೀಪದಲ್ಲಿ ನೀವು ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ವಾರಾಹಿ ದೇವಿಯ ಮಂತ್ರವನ್ನು ಹೇಳುವುದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಕಷ್ಟದ ದಿನಗಳು ಕಳೀತಾ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.